ಇಂದು ಹಾಸನ ಪೋಕ್ಸೋ ವಿಶೇಷ ನ್ಯಾಯಾಲಯದಲ್ಲಿ ಶ್ರಾವಣಗೊಳ ಪೊಲೀಸ್ ಠಾಣೆಯವರು ನೋಂದಾಯಿಸಿದಂಥ ಕೆ ಪೋಕ್ಸೋ ಪ್ರಕರಣವಾದಂಥ ಕ್ರೈಮ್ ನಂಬರ್ ನೂರ ಮೂವತ್ತೊಂಬತ್ತು ಬಾರ್ ಇಪ್ಪತ್ತೊಂದರಲ್ಲಿ ಹಾಗೆ ಸ್ಪೆಷಲ್ ಕೇಸು ಎಪ್ಪತ್ತೊಂದು ಬಾರ್ ಇಪ್ಪತ್ತೆರಡರಲ್ಲಿ ಆರೋಪಿಗೆ ಆರೋಪಿ ಸಂತ್ರಸ್ತೆ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ್ದು ಅತ್ಯಾಚಾರ ಆರೋಪ ಸಾಬೀತಾಗಿದ್ದರಿಂದ ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ಆರೋಪಿಗೆ ಇಪ್ಪತ್ತು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗಳ ದಂಡ ವಿಧಿಸಿ ಮಾನ್ಯ ನ್ಯಾಯ ಗೌರವಾನ್ವಿತ ನ್ಯಾಯಾಧೀಶರಾದಂಥ ದೇವರಾಜ್ ಸಾಹೇಬ್ರವರು ತೀರ್ಪು ನೀಡಿದ್ದಾರೆ ಇದು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಆಗಬೇಕು ಸಂತ್ರಸ್ತೆ ಬಾಲಕಿಗೆ ಅತ್ಯಾಚಾರ ಮನೆಗೆ ಕರ್ಕೊಂಡೋಗಿ ಅವನು ಅವರ ಪತ್ನಿಯ ಚಿಕ್ಕಪ್ಪನ ಮಗಳನ್ನ ಕರ್ಕೊಂಡು ಹೋಗಿ ಮನೇಲಿ ಕೆಲಸ ಇದೆ ಅಂತೇಳಿ ಹೋಗಿ ನಂಬಿಸಿ ಅತ್ಯಾಚಾರ ಮಾಡಿ ಆ ಪ್ರೆಗ್ನೆಂಟಾಗಿ ಆ ಮಗು ಒಂದು ಚಿಕ್ಕ ಮಗುನೂ ಸಹ ಇದೆ ಇದು ಸಮಾಜಕ್ಕೆ ಈ ತೀರ್ಪು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಆಗಬೇಕು ಅತಿ ಅತ್ಯಾಚಾರ ಮಾಡೋಂಥ ಅತಿಕ್ರಮಿಗಳಿಗೆ ಇದೊಂದು ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪು ನೀಡಿರೋದು ವಿಶೇಷ ಅತ್ಯಾಚಾರಗಳಿಗೆ ಒಂದು ಸಿಂಹ ಸ್ವಪ್ನವಾಗಿದೆ ಇಂಥ ತೀರ್ಪನ್ನು ಸಮಾಜದಲ್ಲಿ ಎಲ್ಲರೂ ಸಹ ಸ್ವಾಗತಿಸಿ ಇಂಥ ಕೃತ್ಯಗಳು ನಡೆದಂತೆ ಎಲ್ಲರೂ ಸಹ ಸಮಾಜದ ಎಲ್ಲರೂ ಸಹ ಸಹಕರಿಸಿ ಇಂಥ ಕೃತ್ಯಗಳನ್ನ ತಡೆಗಟ್ಟಬೇಕು ತಡೆಗಟ್ಟುವುದರಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ಈ ತೀರ್ಪನ್ನು ನಾನು ಅಭಿಯೋಜಕನಾಗಿ ಸ್ವಾಗತಿಸ್ತೇನೆ ನ್ಯಾಯಾಲಯದಲ್ಲಿ ಇದರಲ್ಲಿ ಕೆಲವು ಸಂತ್ರಸ್ತ ಬಾಲಕಿಯರು ನ್ಯಾಯಾಲಯದಲ್ಲಿ ಬಂದು ತಮ್ಮೇಲೆ ನಡೆದಂಥ ಅತ್ಯಾಚಾರವನ್ನು ಹೇಳೋದರಲ್ಲಿ ನಾಚಿಕತಾರೆ ಹೇಳ್ಬಿಟ್ಟು ಅದಕ್ಕೆ ವಿಶೇಷ ನ್ಯಾಯಾಲಯದಲ್ಲಿ ಅದನ್ನು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮುಖಾಂತರ ನಡೆಸ್ತಾ ಇದೆ ಅದರಲ್ಲಿ ಹೇಳೋದನ್ನು ಯಾರು ಸಹ ನಾಚಿಕಬಾರ್ದು ಅಲ್ಲಿ ಯಾರು ಸಹ ಇರಲ್ಲ ಮುಜುಗರ ಪಟ್ಕೋಬಾರ್ದು ಏನು ಮೇಲೆ ಅತ್ಯಾಚಾರ ನಡೆದಿದೆ ಅದನ್ನು ಧೈರ್ಯವಾಗಿ ನ್ಯಾಯಾಲಯದ ಮುಂದೆ ನ್ಯಾಯಾಧೀಶರ ಮುಂದೆ ಹೇಳಿದ್ರೆ ಇಂಥ ಅತಿಕ್ರಮಿಗಳಿಗೆ ಶಿಕ್ಷೆ ಹೆಚ್ಚಾಗಿ ಸಮಾಜದಲ್ಲಿ ಶಾಂತಿ ನೆಲೆಸುತ್ತೆ ಅಂತೇಳಿ ಹೇಳೋಕ್ಕೆ ಬಯಸ್ತೇನೆ ಹೆಸರು ಶ್ರೀನಿವಾಸಗೌಡ ಅಂತೇಳಿ ವಿಶೇಷ ಅಭಿಯೋಜಕರು ಫೋಕ್ಸೋ ನ್ಯಾಯಾಲಯ ಆಸ್ತಾರೆ